ಪೂರಕ್ಲೆಲ ಸೊಲ್ಮೆಲು ಯಾನ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಆಟಿ ಅಮಾವಾಸ್ಯೆಗ್ ಸ್ಪೆಷಲ್ ಆದ್ ಮಲ್ಪುನಂಚಿನ ಮೆತ್ತೆದ ಗಂಜಿ ಮಲ್ಪುಗ. ಐಕ್ ತುಲೆ ಎಲ್ಯ ಲೋಟೆಡ್ ಒಂಜಿ ಲೋಟೆದಾತ್ ಬೊಳಂತರಿ ದೆತ್ತೊಂದೆ ಓಲ ಆಪುಂಡು ದೋಸೆದ ಅರಿಲ. ಉಂದೆನ್ ನಮ ಶೋಕು ಲೊಂಬುದು ಒಂಜಿ ಕುಕ್ಕರ್ಗ್ ಪಾಡೊಂಡೆ. ಐಕ್ ಯಾನ್ ರಡ್ಡ್ ಚಮಚದಾತ್ ಮೆತ್ತೆನ್ ಒಂಜಿ ಎನ್ಮ ಗಂಟೆ ಬೊದುಲೆರೆ ಪಾಡ್ದಿತ್ತೆ ಉಂದೆನ್ ಪಾಡೊಂದುಲ್ಲೆ ಐಕೆ. ಅವೆಡ್ ಬೊಕ್ಕ ಮುಲ್ಪ ತುಲೆ ಧನಿ ಪೇರ್ಲ ನೀರ್ ಪೇರ್ಲ ದೆತ್ತೊಂದೆ ನಾಲ್ ಗ್ಲಾಸ್ ನೀರ್ ಪೇರಾವು ಬೊಕ್ಕ ನಾಲ್ ಗ್ಲಾಸ್ ಧನಿ ಪೇರು ಒಂಜಿ ತಾರಾಯ್ದ ಪೇರೊಂದು. ಉಂದೆನ್ ನೀರ್ ಪೇರು ನಮ್ಮ ಅವೇ ಕುಕ್ಕರ್ಗ್ ಪಾಡ್ದು ಬೆರದ್ ಒಂಜಿ ರಡ್ಡ್ ವಿಷಲ್ ದೆಪ್ಪೊಡು. ಜಾಸ್ತಿ ಬೊಡ್ಚಿ ರಡ್ಡ್ ವಿಷಲ್ ದೆತ್ತಂಡ ಯಾವುಂಡು. ಇಂಚಲ ಓಪನ್ ಆದಲ ಪಾತ್ರೆಡ್ ಬೇಯ್ಪವೊಲಿ. ಯಾನ್ ಕುಕ್ಕರ್ಡ್ ಪಾಡ್ಯೆ. ತುಲೆ ಕುಕ್ಕರ್ಡ್ ರಡ್ಡ್ ವಿಷಲ್ ಹಾಕಿನ ನಮ್ಮ ಗ್ಯಾಸ್ ಬಂದ್ ಮಲ್ಪುಗ. ಆಟಿ ಅಮಾವಾಸ್ಯೆ ದಾನಿ ಸ್ಪೆಷಲ್ ಆದ್ ಈ ಮೆತ್ತೆದ ಗಂಜಿ ಮಲ್ಪುವೆರ್. ಅಂಚನೆ ಪೆದ್ದೊಲ್ದಿಗ್ಲ ಈ ಮೆತ್ತೆದ ಗಂಜಿ ಮಲ್ಪುವೆರ್. ಇತ್ತೆ ರಡ್ಡ್ ವಿಷಲ್ ಆಂಡ್ ಗ್ಯಾಸ್ ಬಂದ್ ಮಲ್ಪುಗ. ಪೊಣ್ಣು ಪೊಂಜೊವಾನಗ ಈ ಮೆತ್ತೆದ ಗಂಜಿ ಕೊರ್ಪೆರ್ ಪೊಂಜೋಕ್ಲೆಗ್. ಇತ್ತೆ ತುಲೆ ಕುಕ್ಕರ್ದ ಮುಚ್ಚಲ ನಮ್ಮ ದೆಪ್ಪುಗ. ಚಪ್ಪೆ ಹಾಕಿನ ಮುಚ್ಚಲ ದೆಪ್ಪುಗ ತುಲೆ ಶೋಕು ಬೇಯ್ದಂಡ್ಲ. ಬೊಕ ಒಂಜಿ ಫ್ರೆಂಡ್ಸ್ ಒಂದು ಮೆತ್ತೆದ ಗಂಜಿ ಆ ಐಕ್ ನಮ್ಮ ಮೆತ್ತೆ ಕರೆಕ್ಟ್ ಹದೊಟ್ಟು ಪಾಡೊಡು. ಕಮ್ಮಿ ಆಂಡ ಗಂಜಿ ಆತ್ ಟೇಸ್ಟ್ ಆಪುಜಿ. ಇತ್ತೆ ಒಂಜಿ ನಾಲ್ ಲೋಟದಾತ್ ಧನಿ ಪೇರ್ಲ ಪಾಡೊಂದುಲ್ಲೆ. ಅವೆನ್ ಶೋಕು ಬೆರವುಗ. ಮೆತ್ತೆದ ಗಂಜಿ ಒಂತೆ ದಪ್ಪನೆ ಇಪ್ಪೊಡು, ಮಸ್ತ್ ತೆಲುಪಾಂಡ ಎಡ್ಡೆ ಆಪುಜಿ. ಉಂದೆನ್ ತುಲೆ ಶೋಕು ಬೆರದ ನಮ ಕೊದ್ಯರೆ ಬುಡ್ಕ. ಒಂದು ಶೋಕು ಕೊದ್ಯಡ್ ತುಲೆ. ಇತ್ತೆ ಒಂದು ಶೋಕು ಕೊದ್ಯೊಂದುಂಡು. ಇತ್ತೆ ನಮ ನೆಕ್ಕ್ ಬೆಲ್ಲನ ಪಾಡ್ಗ. ನಿಕ್ಲು ತೂವೊಂದಿಪ್ಪರ್ ಮೆತ್ತೆ ತುಲೆ ಸರಾಗವಾದ ತೋಜೊಂದುಂಡು. ಅಂಚ ಮೆತ್ತೆ ಕಮ್ಮಿ ಪಾಂಡ ಎಡ್ಡೆ ಆಪುಜಿ. ಬೆಲ್ಲ ಪಾಡೊಂದುಲ್ಲೆ. ಬೆಲ್ಲ ನಿಕ್ಲ ಅನುಸಾರ ನಿಕ್ಲೆ ಚೀಪೇತ್ ಬೋಡು ಆತ ಪಾಡೊಲ್ಲೆ. ಚಿಟಿಕೆ ಉಪ್ಪುಲ ಪಾಡೊಂಡೆ ರುಚಿಗೆ ತಕ್ಕಾತ್, ಜಾಸ್ತಿ ಉಪ್ಪು ಬೊಡ್ಚಿ. ಇತ್ತೆ ಒಂದು ಬೆಲ್ಲ ಕರವಡ್. ಬೆಲ್ಲ ಕರದು ಶೋಕು ಒಂಜಿ ಕೊದಿ ಬನ್ನೇಟ ನಮ ಕೊದ್ಯಂಡ ಆಂಡ್. ಇತ್ತೆ ಒಂದು ಶೋಕು ಕೊದ್ದಿಂಡು ಗ್ಯಾಸ್ ಬಂದ್ ಮಲ್ಪುಗ. ಮೆತ್ತೆದ ಗಂಜಿದ ಘಮ ಬಾರಿ ಶೋಕು ಬರೊಂದುಂಡು. ಇತ್ತೆ ಉಂದೆ ನಮ ನೆಯ್ ತೊಟ್ಟುಗು ತಿನ್ನಂಡ ಐತ ರುಚಿಯೇ ಬೇತೆ. ನೆಕ್ಕ್ ದ್ರಾಕ್ಷಿ ಅತ್ತಂಡ ಬೀಜ ದಾಲ ಪೊತ್ತುದು ಪಾಡೊಡುಂದಿಜ್ಜಿ. ಇಂಚನೆ ಒಂದು ತಿನ್ಯರೆಗ್ ಖುಷಿ ಆಪುಂಡು. ನೆಕ್ಕ್ ಏಲಕ್ಕಿ ಪೊಡಿಲ ಪಾಡಂಡ ಐತ ಫ್ಲೇವರ್ ಚೇಂಜ್ ಆಪುಂಡು. ಮೆತ್ತೆದ ಗಂಜಿ ಪಂಡ ಮೆತ್ತೆದ ಫ್ಲೇವರೇ ಬರೊಡು. ಇತ್ತೆ ಯಾನ್ ಉಂದೆನ್ ಸರ್ವ್ ಮಲ್ತೊಂದುಲ್ಲೆ. ಮೇಲುಗು ಚೂರು ನೆಯ್ ಪಾಡ್ದ್ ತಿಂಡ ಅವು ಮಜಾನೆ ಮಜಾ. ಖಂಡಿತ ನಿಗುಲು ಆಟಿ ಅಮಾವಾಸ್ಯೆಗ್ ಇಂಚ ಮೆತ್ತೆದ ಗಂಜಿನ್ ಒರ ಟ್ರೈ ಮಲ್ಪಲೆ. ಎಂಚಾತುಂಡು ಪನ್ಲೆ ಲೈಕ್ ಕಮೆಂಟ್ ಕೊರಿಯರೆ ಮರಪೊಡ್ಚಿ. ಆಯ್ನಾತ್ ಶೇರ್ ಮಲ್ತ್ ನಮ್ಮ ಚಾನೆಲ್ಗ್ ಸಪೋರ್ಟ್ ಮಲ್ಪಲೆ. ತುಲೆ ಮೇಲುಗು ಒಂತೆ ನೆಯ್ ಪಾಡ್ಯೆ. ಮೆತ್ತೆದ ಗಂಜಿದ ಘಮ ಇಡೀ ಇಲ್ಲುಗು ಬರೊಂದುಂಡು. ರುಚಿಲ ಆತೆ ಎಡ್ಡೆ ಆಪುಂಡು. ಪಾಲೆದ ಕೆತ್ತೆದ ಕಷಾಯದೊಟ್ಟು ಈ ಮೆತ್ತೆದ ಗಂಜಿ ಕೊರ್ಪುನ ನಮ್ಮ ತುಳುನಾಡದ ಸಂಸ್ಕೃತಿ. ಅಂಚನೆ ಪೆದ್ದೊಲ್ದಿಗ್ ಪೊಣ್ಣು ಪೊಂಜವಾನ ಪೊಂಜೋಕ್ಲೆಗ್ಲ ಕೊರ್ಪೆರ್. ತೂಯರತ್ತ ಫ್ರೆಂಡ್ಸ್, ನಿಕ್ಲೆಗ್ ಇಷ್ಟ ಆಂಡಂದೆನ್ನುವೆ ಸಬ್ಸ್ಕ್ರೈಬ್ ಮಲ್ಪಲೆ. ಧನ್ಯವಾದ.